Duplicate ರೈತ ವರ್ತೂರು ಸಂತೋಷ್ ಜೊತೆಗಾರರು ವಿಕೃತ ಕಾಮಿಗಳೇ? ಮಾಡಿದ ಹಲ್ಕಾ ಕೆಲಸಗಳನ್ನು ಮರೆಮಾಚಲು ಸಮಾಜ ಸೇವೆ ನಾಟಕವೇ? ಹೌದು, ಇಂಥದ್ದೊಂದು ಅನುಮಾನಕ್ಕೆ ಒಂದಿಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ, ದಯವಿಟ್ಟು ಗಮನಿಸಿ. ವಿಕೃತ ಮನಸ್ಸಿನ ಕಾಮುಕರ ಹಾಗೆ ವರ್ತಿಸುವಂತಹ ಹೊಸಕೋಟೆಯ ದಮ್ ಬಿರಿಯಾನಿಯ ಓನರ್ಗಳು ಅಂದ್ಕೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು, ಅಂದರೆ ಅಷ್ಟೆಲ್ಲ ಮಾತಾಡ್ತಾರಂದರೆ ಅವರ ಮನೆತನ ಒಳ್ಳೆಯದಾ, ಅವರ ವ್ಯಕ್ತಿತ್ವ ಒಳ್ಳೆಯದಾ, ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ? ಈಗ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಹಾಗೆ ಪರವಾಗಿಲ್ಲ, ನಾವು ಮಾತಾಡಲ್ಲ, ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಅದನ್ನು ಕಲಿಸಿಲ್ಲ, ನಮ್ಮ ಸಂಸ್ಕಾರವೇ ಬೇರೆ. ಆ ರೀತಿ ಮಾತಾಡೋದ್ರಿಂದ ಜನಗಳಿಗೆ ಗೊತ್ತಾಯಿತು ಆ ದಮ್ ಬಿರಿಯಾನಿಲಿರುವಂತಹ ಅವರ ಮುಖವಾಡಗಳು, ರೌಡಿಸಮ್ ವರ್ತನೆ. ಆ ಇನ್ನೊಬ್ಬನು ಆ ನಿನ್ಕ ನನ್ಕ ಅಂತಾನೆ ರಾಮಗೊಂಡನಹಳ್ಳಿಯ ಹಾಂ ಭೂಗಳ್ಳ. ಸದ್ಯದಲ್ಲಿ ಅವನ ಬಗ್ಗೆನೂ ಕೆಲವು ಬಿಚ್ಚಿಡ್ತೀವಿ ಮಾಹಿತಿಗಳನ್ನ. ಭೂಗಳ್ಳ ಮಾಡಬಾರ್ದು ಅನಾಚಾರಗಳು ಮಾಡ್ತಾನೆ, ಶೋಕಿಲಾಲ ಅವನು. ಒಟ್ಟಾರೆಯಾಗಿ ಈ ಡೂಪ್ಲಿಕೇಟ್ ರೈತನ ಹಿಂದಿರುವಂಥವರು ಪುಡಿ ರೌಡಿಗಳಂಥವರು, ತುಂಡಾವರ್ತನೆ ತೋರುವಂಥವರು, ಅದರಲ್ಲೂ ವಿಶೇಷವಾಗಿ ತುಂಬ ಕಾಮುಕ ವ್ಯಕ್ತಿಗಳ ಥರ ಇರುವಂಥವರು ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ನೇರವಾಗಿ ಹೇಳ್ತಾ ಇದ್ದೀವಿ, ಸದ್ಯದಲ್ಲಿ ಅದನ್ನು ದಾಖಲೆ ಸಮೇತ ತಮ್ಮ ಮುಂದೆ ಇಡ್ತೀವಿ. ಪ್ರಿಯ ವೀಕ್ಷಕರೇ, ಕಳೆದ ವರ್ಷ ಅಂದರೆ ಸರಿಸುಮಾರು ಏಳು ತಿಂಗಳಿಂದ ನಿಮ್ಮ ಫಾರ್ಮ್ ಇಂಡಿಯಾ ಚಾನಲಲ್ಲಿ ಓರ್ವ ಡೂಪ್ಲಿಕೇಟ್ ರೈತನ ಕುರಿತು, ಅವನ ಅನಾಚಾರಗಳ ಕುರಿತು ಒಂದಿಷ್ಟು ವರದಿಗಳನ್ನು ಮಾಡಿದ್ವಿ. ಅದಕ್ಕೆ ತಕ್ಕಂತೆ ಒಳ್ಳೆಯ ಪ್ರತಿಕ್ರಿಯೆ ರೈತರಿಂದ, ಸಾರ್ವಜನಿಕರಿಂದ ಗೊತ್ತಾಯಿತು. ಅವನ ನಿಜವಾದ ಬಣ್ಣ ಏನು ಅನ್ನೋದು ಗೊತ್ತಾಯಿತು. ಅದಕ್ಕೆ ಭಾಳಷ್ಟು ಜನ ಮೆಚ್ಚುಗೆ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದರು. ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ರೈತರು ಏನು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ ಅದನ್ನು ನಾವು ವರದಿ ಮಾಡ್ಕೊಂಡು ಹೋಗಿದ್ದೀವಿ. ಅದರಲ್ಲಿ ಯಾವುದೂ ಕೂಡ ನಮ್ಮ ಓನು, ಅದರ ನಮ್ಮ ವೈಯಕ್ತಿಕ ಒಪಿನಿಯನ್ ಯಾವುದೂ ಇಲ್ಲ. ರೈತರು ಹೇಳಿರುವಂಥ ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಇಡ್ತಾ ಹೋಗಿದ್ದೀವಿ. ಅದರಿಂದಾಗಿ ಆ ಡೂಪ್ಲಿಕೇಟ್ ರೈತ ಸಂಪೂರ್ಣ ಬೆತ್ತಲಾಗಿದ್ದಾನೆ. ಮತ್ತೆ ಯಾಕೆ ಇವತ್ತು ಆ ಡೂಪ್ಲಿಕೇಟ್ ರೈತನ ಕುರಿತು ಮಾತನಾಡ್ತಾ ಇದ್ದೀನಿ ಅಂತ ನೀವು ಕೇಳ್ಬೋದು. ಹೌದು, ರೈತರಲ್ಲದೆ ಅದರಲ್ಲಿ ಕೆಲವೊಂದಿಬ್ಬರು ವ್ಯಕ್ತಿಗಳು ರೈತರಂತೆ, ಅಂದರೆ ಅವನ ಒಡನಾಡಿಗಳು, ಅವನ ಸಂಪರ್ಕದಲ್ಲಿದ್ದಂಥ ವ್ಯಕ್ತಿಗಳು ಮಾಹಿತಿಗಳನ್ನು ಕೊಟ್ಟಿದ್ದರು. ಆಲ್ಮೋಸ್ಟ್ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಅಂತ ಹೇಳ್ಬೋದು, ಇಬ್ಬರನ್ನ ಹೊರತುಪಡಿಸಿ.
ಅಥವಾ ಒಂದು ಐದು ಜನ ಅಂದ್ಕೊಳ್ಳಿ, ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ರೈತರೇ ಹೇಳಿರುವಂತಹ ಹೇಳಿಕೆಗಳನ್ನು ಮುಂದೆ ಇಟ್ಟಿದ್ದೀವಿ, ಅವುಗಳನ್ನು ಸುದ್ದಿ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ. ನಿಮ್ಮ ಚಾನಲ್ ಮೂಲಕ ರೈತರ ಹೇಳಿಕೆ ಅಭಿಪ್ರಾಯಗಳನ್ನು ಮುಂದಿಡುವಂಥದ್ದಷ್ಟೇ ನಮ್ಮ ಕೆಲಸ. ಅದು ನಮ್ಮ ಮಾಧ್ಯಮದ ಕೆಲಸ ಕೂಡ ಆಗಿದೆ. ಅದು ನಮ್ಮ ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಕೂಡ. ಈಗ ಮತ್ತದೇ ಕಳಕಳಿಯಿಂದ ಕೆಲ ರೈತರು ಒತ್ತಾಯ ಮಾಡಿದರು, ಸರ್ ಅರ್ಧಕ್ಕೆ ಬಿಟ್ಟಿದ್ದೀರಿ, ದಯವಿಟ್ಟು ಮುಂದುವರಿಸಿ, ಅವನ ಅನಾಚಾರ ಕೆಲಸಗಳು ಮುಂದುವರೆದಿದ್ದಾವೆ. ಆ ಅನಾಚಾರ ಕೆಲಸಗಳು ಮುಂದುವರೆದಿದ್ದು ಇನ್ನೊಂದು ಗೋಮುಖ ವ್ಯಾಘ್ರ ಥರ ತನ್ನ ಕೆಟ್ಟ ಕೆಲಸಗಳು ಸಮಾಜದಲ್ಲಿ ಎಲ್ಲಿ ಬಯಲಿಗೆ ಬರ್ತವೆ ಅನ್ನೋ ಭಯದಿಂದ ಅವನು ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡುವ ರೀತಿ ನಾಟಕ ಆಡ್ತಾ ಇದ್ದಾನೆ ಅಂತ. ನಿಜ ಕೂಡ ಅದು ಅದು ನಮ್ಮ ಗಮನಕ್ಕೆ ಬಂದಿದೆ. ಈ ವಿಚಾರದಲ್ಲಿ ಒಂದಿಬ್ಬರು ಅವನ ಆತ್ಮೀಯ ಸ್ನೇಹಿತರು ನಮಗೆ ಬಂದರು, ಕೆಲವು ನೇರ ನೇರವಾಗಿ ಕೆಲವು ಮಾಹಿತಿಗಳನ್ನ ಕೊಟ್ಟರು. ಅದರಿಂದ ಕೆಲವೊಂದು ಸ್ವಾರ್ಥನ ಇರ್ಬೋದು, ಇರಬೇಕು ಅನಿಸುತ್ತೆ. ಯಾಕಂದರೆ ಕೆಲವು ವಿದ್ಯಮಾನಗಳು ನಮ್ಮ ಗಮನಕ್ಕೆ ಬಂದಿದೆ. ಆಧಾರ ಇಲ್ಲದೆ ನಾವು ಯಾವುದನ್ನು ಹೇಳೋದಿಲ್ಲ. ಅದರಲ್ಲೂ ಕೂಡ ನೇರವಾಗಿ ಹೇಳ್ತೀವಿ, ನಾವೇ ಖುದ್ದು ಸ್ಟಿಂಗ್ ಆಪರೇಷನ್ ಮಾಡಿದ್ದೀವಿ. ನಾವು ಕೆಲವೊಂದೆರಡು ನಾಟಕಗಳನ್ನ ಆಡಿದ್ವಿ. ಆ ನಾಟಕಗಳ ತಕ್ಕಂತೆ ಅವರು ಕೂಡ ಆಟ ಆಡಿದ್ದಾರೆ, ನಟನೆ ಮಾಡಿದ್ದಾರೆ. ಅದನ್ನು ಸಂದರ್ಭ ಬಂದಾಗ, ಅಗತ್ಯ ಬಿದ್ದಾಗ ತಮ್ಮ ಮುಂದೆ ಇಡ್ತೀವಿ. ಸದ್ಯಕ್ಕೆ ಅದರ ಅಗತ್ಯ ಇಲ್ಲ ಅನ್ಕೋತೀನಿ. ಆದರೆ ಈ ಡೂಪ್ಲಿಕೇಟ್ ರೈತ ತನ್ನ ಅನಾಚಾರಗಳು, ಈಗಾಗಲೇ ಅವರ ಮಾವನವರೇ ಹೇಳಿದ್ದಾರೆ, ಅವನೊಬ್ಬ ಡ್ರಗ್ ಎಡಿಕ್ಟ್. ಖಂಡಿತ ಹೌದು, ತಮ್ಮ ಗಮನಕ್ಕೂ ಬಂದಿದೆ, ಅದಕ್ಕೆ ಕೆಲವು ಆಧಾರಗಳಿದ್ದಾವೆ. ಆ ವಿಚಾರದಲ್ಲಿ ಫಾರ್ಮ್ ಇಂಡಿಯಾ ಚಾನಲ್ ಸಂಬಂಧಪಟ್ಟಂತೆ ಕೆಲ ಪತ್ರಕರ್ತರು ಕೂಡ ಈ ಥರ ಕೆಟ್ಟ ಕೆಲಸ ಮಾಡಿದಾಗ ಒಳ್ಳೆ ದಾರಿಗೆ ಹೋಗಪ್ಪ ಅಂತ ಹೇಳಿದ್ದು ಇದೆ, ಅದಕ್ಕೆ ಆಧಾರಗಳು ಇದ್ದಾವೆ. ಆದರೆ ಅವರ ಕಡೆಯವರಿಗೆ ನಿಯತ್ತು ಅನ್ನೋದಿಲ್ಲದೆ ಇರೋದ್ರಿಂದ ಅನಿವಾರ್ಯವಾಗಿ ಕೆಲವೇ ದಿನಗಳಲ್ಲಿ ಏನಾದ ಘಟನೆ ಅನ್ನೋದನ್ನು ತಮ್ಮ ಮುಂದಿಡ್ತೀವಿ. ಆದರೆ ಸದ್ಯಕ್ಕೆ ಮೊನ್ನೆಯಷ್ಟೇ ಆನೇಕಲ್ಲಿಂದ ಅವರ ಸಮಾಜದ ವ್ಯಕ್ತಿ ಅಂತೆ ಹೇಳಿದ್ರು, ಸರ್ ನಮ್ಮ ಸಮಾಜದ ವ್ಯಕ್ತಿ, ನಮ್ಮ ಸಮಾಜದಲ್ಲಿ ಸೆಲೆಬ್ರಿಟಿ ಇರಲಿಲ್ಲ, ಆದರೆ ಈ ವ್ಯಕ್ತಿ ಮಾತ್ರ ಇವನೊಬ್ಬನೇ ನಮಗೆ ಸೆಲೆಬ್ರಿಟಿ ಆಗಿದ್ದ, ಹಂಗಾಗಿ ತುಂಬ ಅಭಿಮಾನ ಪಟ್ವಿ. ಆದರೆ ನಿಮ್ಮ ವರದಿ ಬಂದ ಮೇಲೆ ನಾವು ಆತನ ವರ್ತೂರು ಹತ್ತು ಒತ್ತು ವರ್ತೂರಿಗೆ ಹೋಗಿ ಆತನ ಹತ್ತಿರದಿಂದ ಅಲ್ಲಿ ಕೆಲವು ಸ್ಥಳೀಯರನ್ನ ವಿಚಾರಿಸಿದಾಗ ಗೊತ್ತಾಯಿತು, ಅವನು ಮಾಡುವ ಅನಾಚಾರಗಳು ಭಾಳಷ್ಟಿವೆ, ಮಾಡಿರೋದಿದೆ, ಈಗ ಮಾಡ್ತಾನೂ ಇದ್ದಾನೆ. ಅದನ್ನು ಮರೆಮಾಚಲು ಈಗ ಕೂಡ ಅವನು ಕೆಲವೊಂದು ಮಾಡ್ತಿರೋ ಅನಾಚಾರಗಳನ್ನು ಮರೆಮಾಚಲು ಒಂದಿಷ್ಟು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೊರಡೋ ನಾಟಕ ಆಡ್ತಾ ಇದ್ದಾನೆ. ದಯವಿಟ್ಟು ಅದು ಕಡಿವಾಣ ಹಾಕಿ ಜನಗಳು ಮತ್ತೆ ಯಾಮಾರಿಸ್ತಾ ಇದ್ದಾನೆ. ಅದಕ್ಕಾಗಿ ಕೆಲವೊಂದು ರಾಜಕೀಯ ಮುಖಂಡರನ್ನ ಬಳಸ್ಕೊಳ್ತಾ ಇದ್ದಾನೆ. ಕೆಲವು ಇಲ್ಲಿಗಲ್ ವ್ಯಕ್ತಿಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ದಯವಿಟ್ಟು ಅದು ಕಡಿವಾಣ ಹಾಕಿ ಜನರನ್ನು ದಡ್ಡರು ಮಾಡಿಕೊಟ್ಟಿದ್ದಾನೆ. ದಡ್ರಲ್ಲ ಬಿಡಿ, ಜನರಿಗೆ ಗೊತ್ತಾಗಿದೆ ಆಲ್ರೆಡಿ. ಬಿಗ್ ಬಾಸಲ್ಲಿದ್ದಾಗ ಸಂಭಾವಿತನಾಗೆ ಬಹಳ ಒಳ್ಳೆಯವನಾಗೆ ನಾಟಕ ಮಾಡ್ಕೊಂಡಿದ್ದ. ಅದಕ್ಕೆ ತಕ್ಕಂತೆ ಅವರ ತಾಯಿ ಕೂಡ ಒಳ್ಳೆ ಡ್ರಾಮಾ ಆರ್ಟಿಸ್ಟ್ ಥರ ಕಾರುಣ್ಯವನ್ನು ತೋರಿ ಭಾಳ ಜನಗಳನ್ನು ಮೆಚ್ಚು ಹಾಗಂತ ನಟನೆ ಮಾಡಿದರು. ಅದಕ್ಕೆ ನಮಗೆ ಬೇಷ್ ಅಂತೀವಿ. ಆದರೆ ಆಚೆ ಬಂದಮೇಲೆ ಅವನ ನಿಜವಾದ ಮುಖವಾಡ ಎಷ್ಟು ವರ್ಸ್ಟ್ ಆಗಿ ಎಷ್ಟು ಕೊಳಕ ಪಳಕ ಮಾತಾಡ್ತಾನೆ ಅನ್ನೋದು ಗೊತ್ತಾಯ್ತು ಜನಕ್ಕೆ. ಅದನ್ನು ತೆರೆದಿಟ್ಟಿದ್ದೀವಿ. ಆ ವಿಚಾರದಲ್ಲಿ ಆತನ ಸ್ನೇಹಿತರು ಕೂಡ, ಅಂದರೆ ಆತನ ಬೆಂಬಲಿಗರೇ, ಆತನೇ ಕಟ್ಕೊಂಡಿರುವಂಥ ಪಟಾಲಂ, ರೌಡಿ ವರ್ತನೆಯ ಪಟಾಲಮನ್ನು ಕಟ್ಕೊಂಡು ನಮ್ಮ ಮೇಲೆ ದೂರದಲ್ಲಿ ಕೂತ್ಕೊಂಡು ನೇರವಾಗಿ ಬರೋಕ್ಕಾಗಲ್ಲ ಅವರಿಗೆ, ನೇರವಾಗಿ ಬರುವಂಥ ಇದಿಲ್ಲ ಅವರಿಗೆ. ಯಾಕೆ ಅವನೇನೋ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಆಲ್ರೆಡಿ. ಅವನು ನಿಜವಾದ ಗಂಡಸು ಅಲ್ಲ ಅನ್ನೋದು ಜನಕ್ಕೆ ಗೊತ್ತಾಗಿದೆ. ಅದು ಸಂಬಂಧಪಟ್ಟಂತೆ ವಿಡಿಯೋಗಳು ಕೂಡ ಇದೆ. ಆದರೆ ವಿಕೃತ ಮನಸ್ಸಿನ ಕಾಮುಕರ ಹಾಗೆ ವರ್ತಿಸುವಂತಹ ಹೊಸಕೋಟೆಯ ದಮ್ ಬಿರಿಯಾನಿಯ ಓನರ್ಗಳು ಅಂದ್ಕೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು, ಅಂದರೆ ಅಷ್ಟೆಲ್ಲ ಮಾತಾಡ್ತಾರಂದರೆ ಅವರ ಮನೆತನ ಒಳ್ಳೆಯದಾ, ಅವರ ವ್ಯಕ್ತಿತ್ವ ಒಳ್ಳೆಯದಾ, ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ? ಈಗ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಹಾಗೆ ಪರವಾಗಿಲ್ಲ, ನಾವು ಮಾತಾಡಲ್ಲ, ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಅದನ್ನು ಕಲಿಸಿಲ್ಲ, ನಮ್ಮ ಸಂಸ್ಕಾರವೇ ಬೇರೆ. ಆ ರೀತಿ ಮಾತಾಡೋದ್ರಿಂದ ಜನಗಳಿಗೆ ಗೊತ್ತಾಯಿತು ಆ ದಮ್ ಬಿರಿಯಾನಿಲಿರುವಂತಹ ಅವರ ಮುಖವಾಡಗಳು, ರೌಡಿಸಮ್ ವರ್ತನೆ. ಆ ಇನ್ನೊಬ್ಬನು ಆ ನಿನ್ಕ ನನ್ಕ ಅಂತಾನೆ ರಾಮಗೊಂಡನಹಳ್ಳಿಯ ಹಾಂ ಭೂಗಳ್ಳ. ಸದ್ಯದಲ್ಲಿ ಅವನ ಬಗ್ಗೆನೂ ಕೆಲವು ಬಿಚ್ಚಿಡ್ತೀವಿ ಮಾಹಿತಿಗಳನ್ನ. ಭೂಗಳ್ಳ ಮಾಡಬಾರ್ದು ಅನಾಚಾರಗಳು ಮಾಡ್ತಾನೆ, ಶೋಕಿಲಾಲ ಅವನು. ಒಟ್ಟಾರೆಯಾಗಿ ಈ ಡೂಪ್ಲಿಕೇಟ್ ರೈತನ ಹಿಂದಿರುವಂಥವರು ಪುಡಿ ರೌಡಿಗಳಂಥವರು, ತುಂಡಾವರ್ತನೆ ತೋರುವಂಥವರು, ಅದರಲ್ಲೂ ವಿಶೇಷವಾಗಿ ತುಂಬ ಕಾಮುಕ ವ್ಯಕ್ತಿಗಳ ಥರ ಇರುವಂಥವರು ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ನೇರವಾಗಿ ಹೇಳ್ತಾ ಇದ್ದೀವಿ. ಸದ್ಯದಲ್ಲಿ ಅದನ್ನು ದಾಖಲೆ ಸಮೇತ ತಮ್ಮ ಮುಂದೆ ಇಡ್ತೀವಿ. ಬಟ್ ಇಟ್ಟರೆ ಅಸಹ್ಯ ಆಗುತ್ತೆ, ಜನಗಳು ಭಾಳ ಏನಪ್ಪ ಇದು ಅಂತಾರೆ. ಬಟ್ ಅದನ್ನು ಖಂಡಿತವಾಗೂ ಏನು ಮಾಡಬೇಕು ಅದು ಮಾಡ್ತೀವಿ, ಇಡ್ತೀವಿ ಅದನ್ನು ಕೂಡ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಡೂಪ್ಲಿಕೇಟ್ ರೈತನ ಹಿಂದೆ ಇರುವಂಥವರು ಯಾರೂ ಸಭ್ಯಸ್ಥರಲ್ಲ, ಯಾರೂ ಸಂಸಾರಿಗಳಲ್ಲ.
ಗುಂಡ್ ದುಂಡಾವರ್ತನೆ ಮಾಡುವಂಥವ್ರು, ಕೊಳಕ ಪಳಕ ಮಾತನಾಡುವಂಥವರು, ಅತೀ ಕಾಮಿಗಳು, ವಿಕೃತ ಕಾಮ ಮನಸ್ಸಿನ, ಕಚಡ ಮನಸ್ಸಿನ ವ್ಯಕ್ತಿಗಳು ಅನ್ನೋದು ಸಾಬೀತಾಗಿದೆ. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀವಿ, ದಯವಿಟ್ಟು ಈ ಡೂಪ್ಲಿಕೇಟ್ ರೈತ ತೆರೆಮರೆಯಲ್ಲಿ ಅನಾಚಾರಗಳನ್ನ ಮಾಡುತ್ತಾ ಗೋವಿನ ಮುಖವಾಡವನ್ನು ಹಾಕೊಂಡು ನಾನು ಹಳ್ಳಿಕಾರ್ ಬೆಳೆಸ್ತೀನಿ, ಅದು ಬೆಳೆಸ್ತೀನಿ, ಇದು ಬೆಳೆಸ್ತೀನಿ, ಎಲ್ಲ ಸುಳ್ಳು. ರಾಜ್ಯ ಜನತೆ ಅರ್ಥ ಮಾಡ್ಕೋಬೇಕು. ಇವನ ಮುಖವಾಡ ಬೇರೆ ಇದೆ, ಇವನ ಹಿಂದೆ ಇರೋ ವಿಕೃತ ಕಾಮಿಗಳು. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ನ್ಯಾಯವಾಗಿ ಅವರ ಮನೆಯವರೊಂದಿಗೆ ಬದುಕು ಯೋಗ್ಯತೆ ಇಲ್ಲದಿದ್ದವರು. ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇಂಥವ್ರು ಮಾಡೋ ಅನಾಚಾರಗಳು ಕೆಲವು ಜನ ನಮ್ಮ ಹತ್ರ ಖುದ್ದಾಗಿ ಹೇಳಿದ್ದಾರೆ. ಈಗಲೂ ಹೇಳ್ತಾ ಇದ್ದೀನಿ, ಆನೇಕಲ್ ಭಾಗದಲ್ಲಿ, ಹುಸ್ಕೂರು ಭಾಗದಲ್ಲಿ ಕೆಲವು ವ್ಯಕ್ತಿಗಳಿದ್ದಾರೆ, ಅನ್ಯಾಯ ಆಗಿದೆ. ಕನಕಪುರ ಭಾಗದಲ್ಲಿ ಅನ್ಯಾಯ ಆಗಿದೆ. ದಯವಿಟ್ಟು ಮುಗ್ಧ ರೈತರೇ, ನಿಮಗೇನು ಅನ್ಯಾಯ ಆಗಿದೆ ದಯವಿಟ್ಟು ನಮಗೆ ತಿಳಿಸಿ. ಮುಲ್ಲಾಜಿಲ್ಲದೆ ಅದನ್ನು ಯಾರ ಮುಂದಿಡಬೇಕು, ಎಲ್ಲಿಡಬೇಕು, ಹೇಗಿಡಬೇಕು ಖಂಡಿತ ಆಗಿಡ್ತೀವಿ. ಯಾವುದಕ್ಕೂ ನಿನಕ ನನ್ಕ ಅಂಥೇಳಿ ಹಾಂ ಹಳ್ಳಿಯ ಗ್ರಾಮೀಣ ಭಾಷೆ ಮಾತಾಡ್ತೀನಿ ಅಂತೇಳಿ ಹಳ್ಳಿಯ ಒಂಥರ ನಾಟಕ ಆಡ್ಕೊಂಡು ತೆರೆಮರೆಯಲ್ಲಿ ಬೇರೊಂದು ಅನಾಚಾರಗಳು ಮಾಡ್ತಾ ನಡೆದಿರುವ ಡೂಪ್ಲಿಕೇಟ್ ರೈತನಿಗೆ ಯಾರೂ ಬೆಂಬಲಿಸಬೇಡಿ. ಅವನ ಮುಖವಾಡ ಬೇರೆ ಇದೆ. ಸದ್ಯದಲ್ಲಿ ತೆರಿತೆ ತೆ ಸದ್ಯದಲ್ಲೇ ತಮ್ಮೆಲ್ಲರ ಮುಂದೆ ಇಡ್ತೀವಿ, ದಯವಿಟ್ಟು ನಿರೀಕ್ಷಿಸಿ.